ಹಣ್ಣು ಬಾಳಿಕೆ ಸುಲದಂಗೆ ಆಗಿಬೇಕು. ನಿನಗೆ ಒಂದು ಮಾತು ಕೇಳುತ್ತ.
ಹೌದು ಹೌದು, ಏನ್ರಿಪ್ಪ ಅದು?
ಉಂಡಾಡಿಗೌಡ ಪದ್ಮಗೊಂಡ ಆದಿಗೊಂಡನ ಆರನೇ ಮಗ ಅದಾನ.
ಹಾ ಹಾ ಹೌದು.
ಮೂರು ಕಣ್ಣಿನ ಹೊತ್ತಿಗೆ ನೇಗಲ್ ಹಚ್ಚಬೇಡ ಅಂದ್ರು ನೇಗಲ್ ಹಚ್ಚದ. ಅದೇ ಕುರಿದಿಂದ ಕಂಬಳಿ ಜಗತ್ತೇ ಎಲ್ಲ ಆಗ್ಯಾದ.
ಹೌದು.
ಮತ್ತ ಹಿಂದ ಹಿರಿಯರಿಗೆ ಇವ್ರ ಯಾರು ವಂಶಜರ ಅದಾರ ಹಿಂದ ಅವ್ರ ಲಗ್ನಕ್ಕೆ ಪೂಜೆಗೆ ಕಂಬಳಿ ಹತ್ತದ. ಆ ಕಂಬಳಿ ಹಿಂದೆ ಇತ್ತಂದೆ ಅಂದ್ರೆ ಮುಂದೆ ಕುರಿ ಎಬ್ಸುದು ಏನ ಕಾರಣ ಕೇಳಿದ ನಿನಗ?
ಹೌದು ಹೌದು.
ಏ ಕೂಸ ಅಂದ.
ಹೌದು ಹೌದು.
ನೋಡ್ರಿ ಸತ್ಯಪ್ಪ ಕಾಕ ಏನಂದ? ಏ ಕೂಸ ನಿನಗ್ ಗೊತ್ತಿಲ್ಲೋ ಇದು?
ಮಗು ಹೌದು.
ಏ ಕಕ್ಕ ನಿನಗೆ ಹೇಳ್ತ ಕೇಳು, ಈಶಾ ನಿನಗ ಬತ್ತಂದ್ರೆ ಹೇಳು.
ಬರ್ಲಿ. ಹೌದು.
ಕಮ್ಮ ಗುದುಮುರಿ ಹಿಡ್ಯಂಗ್ ಕಾಣಿಸ್ತದೆ ಇದು.
ಹಾ ಹಾ
ಮಕ್ಕಳ ಮಕ್ಕಳ ಹಿಡಿಯಂಗ ಕಾಣ್ತದ್ರಿಪ್ಪ.
ಹಳ್ಳೂರು ಸತ್ಯಪ್ಪ ಕಾಕ ಅವರು ಹೇಳಿದ್ರು,
ಹೌದು ಹೌದು, ಏನ್ ಹೇಳಿದ್ರಿಪ್ಪ?
ಏ ಮಗನ ಏನು ಮಾತಾಡಬೇಕು ಅದು ಮಾತಾಡತ್ ಹೇಳಿದ್ರು ಅವ್ರು.
ಹೌದು.
ಅಟ್ ಹೈರಾಣಕ್ಕೆ ಬೀಳ್ಬೇಡ, ಯಾನ ಕೇಳಿದ ಆ ವಿಷಯ ಕಡೆ ಹೇಳ್ಬೇಕು.
ಹೌದು. ಹೌದು ಹೌದು.
ಹೇಳದಿನಿ ಅಂಶದ ಮುತ್ಯ ಸಿದಪತ್ರಿ ಸೇದತನ ಎರಡು ಹೊತ್ತ.
ಹೌದು. ಹೌದು.
ಎಲ್ಲಿ ತಾಲೂಕತೆ ಕೇಳಿದಾಗ ಅಥಣಿ ತಾಲೂಕ ಬೆಳಗಾವಿ ಜಿಲ್ಲೆ ಸೌದಿ ಗ್ರಾಮದಾಗ ಸಿದ್ಧಮುತ್ಯಾಗತ್ತೇಳಿ ನಾವು ಅಂತ ಹೇಳೋದು ಏನ ಕರೆಕ್ಟೋ ಏನ ತಪ್ಪು ನೀ ತೂಕ ಮಾಡು, ದೈವಕ್ಕೂ ಬೇಡ.
ಹೌದು ಹೌದು.
ಅಲ್ಲಿ ಹಾಡ್ಕಿ ನಿಂದು ಆಗ್ಯಾವ ನಂದು ಆಗ್ಯಾವ.
ಹೌದು ಹೌದು.
ಆ ಪೌಳ್ಯಾಗ ಸಿದ್ಧಮುತ್ಯನ ಜಾತ್ರೆಗೆ ಹಾಡ್ಕಿ ನಿಂದು ಆಗ್ಯಾವ, ಅದು ನಂದು ಆಗ್ಯಾದ.
ಹೌದು. ಹೌದು.
ತಾಳಿಕೋಟ ತಾಲೂಕದಾಗ ಆಗೋದು ಶಬ್ನೂರ್ದಾಗ ನನಗೂ ಗೊತ್ತದದು.
ಹೌದು.
ಖರೆ ಯಾಡ ಹೊತ್ತಂತೇಳಿ ನೀ ಹೇಳಿದಿ ನೋಡು, ಇಲ್ಲಿ ನಡೀತದ ಅದು, ಇಲ್ಲಿ ನಡೀತದ.
ಹೌದು ಹೌದು. ಹೌದು.
ಮ ಇನ್ನೊಂದು ಮಾತು ಕೇಳಿದೀನಿ ನನಗ, ಏನು ಕೇಳಿದಿ?
ಏನ್ ಕೇಳ್ಯಾರಿಪ್ಪ?
ಅಂಶದ ಮುತ್ಯನ ಸಾವಿರದ ಏಳ್ನೂರು ಮಠ ಮನಿ ಒಳಗ ಒಂದು ಜಾಗದಾಗ ಪೂಜಾರಿ ಪೂಜೆ ಮಾಡ್ಬೇಕಂದ್ರ ಟೊಂಕನಾನ ಉಡದಾರ ತೆಗಿತಾನ.
ಹೌದು. ಹೌದು ಹೌದು.
ಉಡದಾರ ತೆಗಿತಾನ, ತೆಗೆದು ಪೂಜೆ ಮಾಡ್ತಾನ.
ಹೌದು.
ಪಂಡಿತರಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಅನಭಾವಿ ತತ್ವಜ್ಞಾನಿಗಳ ಕೂಡ್ಯಾರ.
ಹೌದು.
ವಿಷಯ ಅನಭಾವದಿಂದ ನಡಿಬೇಕು.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಸತ್ಯ ಸಂಘ ಇರಲು ತೀರ್ಥ ಏತಕ್ಕೆ, ನಿತ್ಯ ಜ್ಞಾನಿ ಆದ ಬಳಿಕ ಚಿಂತೆ ಏತಕ್ಕೆ.
ಹೌದು ಹೌದು.
ಸತ್ಯ ಸಂಘದ ಪ್ರಭಾವದ ಯಾವಾದ ತೀರ್ಥಯಾತ್ರೆ ಬ್ಯಾಡ, ಸಂಘನೇ ನಿನ್ನಲ್ಲಿ ಅದ.
ಹೌದು. ಹೌದು ಹೌದು.
ಸತ್ಯ ಅನ್ನೋದು ಸಂಘ ನಿನ್ನಲ್ಲಿ ಇತ್ತಂದ್ರ ನೀ ಯಾವ ತೀರ್ಥಯಾತ್ರಕ್ಕೆ ಹೋಗಬೇಡ.
ಹೌದು ಹೌದು.
ನಿನ್ನೊಳಗ ಜ್ಞಾನ ಉದಯ ಇತ್ತಂದ್ರ ನಿನ್ನಗ ಚಿಂತೆ ಆಗಬಾರದು.
ಹೌದು.
ಮತ್ತವ ಬರೇ ಚಿಂತೆಗೆ ಉಳದಂದ್ರ ಅವನಿಗೆ ಜ್ಞಾನ ಇಲ್ಲತೆ ತಿಳ್ಕೋದು.
ಹೌದು ಹೌದು.
ಯಾವ ನಿಜವಾದ ಜ್ಞಾನಿಯನ ಶಾಸ್ತ್ರ ಅರಿತವನ ಅವನಿಗೆ ದುಃಖ ಸನಿ ಬರಂಗಿಲ್ಲ.
ಹೌದಾ?
ಈಗ ವಿಷಯ ಕಡೆ ಬರೋಣ.
ಹೌದು ಹೌದು.
ಸತ್ಯಪ್ಪ ಕಾಕವ್ರ ಜೊತೆ ನಮ್ಮದು ವಾದ ಚಲೋನೆ ನಡ್ದದ.
ಹೌದಾ?
ಒಂದು ಮಾತು ಹೇಳ್ತೇನೆ ನಿಮಗ.
ಏನ್ರಿಪ್ಪ ಅದು?
ಈ ಭಾರತದ ಪುಣ್ಯ ಭೂಮಿ ಮ್ಯಾಗ ಅಕ್ಬರ್ ಬಿರ್ಬಲ್ ಆಗಿ ಹೋದ್ರು.
ಹೌದು ಹೌದು.
ಹೌದಲ್ಲ?
ಹೌದು.
ಅಕ್ಬರ ರಾಜನ ಹೆಂಡತಿ ಒಂದು ದಿನ ಹೊಟ್ಟಿ ಕಡ್ಲಿಗತ್ತದ ಹೇಳಿ ನೆವ ಮಾಡಿದಳು.
ಹೌದು.
ತನ್ನ ಗಂಡಗೆ ಹೇಳ್ತಾಳ, ಓ ಮಹಾರಾಜರ, ನನ್ನ ಹೊಟ್ಟಿ ಕಡತ ಕಮ್ಮ ಆಗಲ್ದ, ನಾ ಹೇಳೋದು ಔಷಧ ಬೇಕು, ಬಿರ್ಬಲ್ಗೆ ಹಚ್ಚಿ ಔಷಧ ತೊಗೊಂಬರ್ರಿ.
ಏನತ್ತ? ಹೌದು ಹೌದು.
ಏನತ್ತೆ ಕೇಳಣ, ಕ್ವಾಣಿನ ಹಾಲು ಬೇಕಂದಳಿಕಿ.
ಹಾ ಹಾ, ಕ್ವಾಣಿನ ಹಾಲ.
ಕ್ವಾಣಿನ ಹಾಲು ಕೊಟ್ಟೆ ಅಂದ್ರೆ ನನ್ನ ಹೊಟ್ಟಿ ಕಡತ ಕಮ್ಮ ಆಗ್ತದ, ಇಲ್ಲದ್ರ ಕಮ್ಮ ಆಗಲ್ಲ.
ಹೌದು ಹೌದು.
ಅಕ್ಬರನ ಕೈಯಾಗ ಪ್ರಧಾನಿ ಇದ್ದ, ವಿಶ್ವಾಸು ಪ್ರಧಾನಿ.
ಹೌದು ಹೌದು. ಯಾರು?
ಬಿರಬಾಲ.
ಹೌದು.
ಬಿರಬಾಲಗ ಕರೆಸ್ತಾನ ಅಕ್ಬರ್, ಏನಾರ ಮಾಡಿ ಬಿರಬಾಲಗ ಮಂಟ್ ಹಾಕೋದಿತ್ತು.
ಹೌದು.
ಬಿರಬಾಲಗ ಒಂದು ದಿನ ಇಕ್ಕಿರ್ಲಿ ಸೋತ ನನಂಗಾಗಿರ್ಬೇಕು, ಹಂಗ ಮಾಡ್ಬೇಕಂದಿರೋರು.
ಹೌದು ಹೌದು.
ಯಾಕ್ರಿ ರಾಜರ ನನಗ್ಯಾಕೆ ಕರೆಸಿರಿ ಕೇಳ್ದ.
ಹೌದು ಹೌದು. ಏನ್ ಹೇಳ್ತಾರೆ?
ಮಹಾರಾಣಿ ಮನ್ಯಾಗ ಮನೆಯಾಳ ಹೊಟ್ಟಿ ಕಳ್ಳಿಗತ್ತದ ಬಹಳ.
ಹೌದು.
ಏನು ಮಾಡ್ತಿ ಗೊತ್ತಿಲ್ಲ, ನಾಳಿಂದ ನಾಳಿಗೆ ನಮಗ ಕ್ವಾಣಿನ ಹಾಲು ಬೇಕು.
ಹೌದು ಹೌದು.
ರಾಜವಾಡಿಗೆ ಎಲ್ಲಿ ತನ ಬರಬೇಡ ಅಂದವ.
ಹೌದು.
ದಿಕ್ ತಪ್ಪು ಬಿರ್ಬಾಲಗ ಚತುರಿದ್ದ ಖರೆ.
ಹೌದು.
ಕ್ವಾಣಿನ ಹಾಲ ಯಾರು ಕೊಟ್ಟಾರು?
ಕ್ವಾಣ್ ಹಿಂಡಿತ್ತು.
ಕ್ವಾಣ್ ಹಿಂಡತ್ರಿ. ರಾಜ ಆಜ್ಞೆ ಆಗ್ಯದ, ಹೊಳ್ಳಿ ರಾಜವಾಡಿ ಕಾಲು ಇಡಬೇಡ ಅಂತೇಳಿ.
ಹೌದಾ?
ಹ್ಯಾಂಗ ಮಾಡತ್ತೆ ಚಿಂತೆ ಐತಿ ಬಿರ್ಬಾಲಗ. ಬಂದ ಮನ್ಯಾಗ ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಹೊಳ್ಳಿ ಅವ ರಾಜವಾಡಿ ಹೋಗುದೇ ಬಿಟ್ಟ.
ಹೌದು ಹೌದು.
ಮುಖ ಸಣ್ಣಗ್ಯದ. ಮನ್ಯಾಗ ಮಗಳಿದ್ದಳು ಬಿರ್ಬಂದು.
ಹೌದಾ?
ಕೇಳ್ತಾಳ ಅಪ್ಪಗ, ಯಪ್ಪ ಯಾಕ ಅಕ್ಬರ್ ರಾಜ ಯಾಡ್ರಿ ಅಂದಾನೆ, ನಾನು ಯಾಕೆ ಹೋಗಲಾಗಿದ್ದಿ ರಾಜವಾಡಿಗೆ?
ಹಾ, ಮೂವತ್ತಿ ಸಣ್ಣ ಮಾಡಿದ ಮುಖ.
ಮುಖ ಯಾಕೆ ಸಣ್ಣ ಮಾಡಿದಿ ತಂಗಿ? ನಂದು ತಪ್ಪು ತಂದವ.
ಹೌದು.
ಯಾಕ ಚತುರಿದ್ದಿ, ನಿನ್ನಂತ ಚತುರ್ ಯಾರು ಇಲ್ಲ, ಚತುರ್ ಬಿರ್ಬಲ ತಿಳ್ಕರ್ದಾರ ನಿನಗ.
ಬಿರುದದ ನಿನಗ.
ನಿನಗ ಬಿರುದದ.
ಹೌದು.
ಮತ್ತ ಹಿಂಗ್ಯಾಕ ಮನ್ಕೊಂಡಿದಿ ಹೇಳು? ಏನಿಲ್ಲ, ಒಂದು ಪ್ರಶ್ನೆ ಕೇಳ್ಯಾನವ, ನನಗ ಅದರದ್ದು ಉತ್ತರ ಸಿಗಲ್ದು.
ಹೌದು.
ಏನು ರಾ ರಾಣಿ ಸಾಹೇಬತಿ ಮನ್ಯಾಗ ಮನೆಗ್ಯಾಳ, ಹೊಟ್ಟಿ ಕಾಣುತ್ತದ.
ಹೌದು.
ಔಷಧ ಬೇಡ್ಯಾಳ.
ಹೌದು. ಏನ್ ಬೇಡ ಔಷಧ?
ಏನು ಬೇಡ್ಯಾಳ? ಕ್ವಾಣಿನ ಹಾಲು ಬೇಡ್ಯಾಳ.
ಹೌದು.
ತಂಗಿ, ಕ್ವಾಣಿನ ಹಾಲು ಹೆಂಗ ಸಿಗುತ್ತದ? ಅದಕ್ಕೆ ನನಗೆ ಹೋಗುದಾಗಲ್ದು.
ಹೌದು ಹೌದು.
ಯಪ್ಪ, ಬಿರಬಲನ ಮಗಳಿದ್ದನ ಅಂದಳಕಿ.
ನೋಡ್ರಿ ಹೆಂಗ್ ಹೇಳ್ತಾಳ.
ಇಟ್ಟ ಕಾಲ ಚಿಂತೆ ಮಾಡಿ ಮನೆ ಮನಗಿದಿ, ನಾಳಿಗೆ ನಿನಗ ಹೊಳ್ಳಿ ರಾಜವಾಡಿಗೆ ಹೋಗಂಗ ಮಾಡ್ತಂದ್ಳು.
ಹೌದು ಹೌದು.
ನನಗೆ ಒಂದೇ ಆಜ್ಞೆ ಕೊಡು ಅಂದಳು. ಯಾನು ಯಾನಿಲ್ಲ, ಅಕ್ಬರ್ ರಾಜನ ರಾಜವಾಡಿ ಮುಂದೆ ಒಂದು ಕೆರೆ ಅದ.
ಹೌದು.
ನನಗೆ ಮಧ್ಯರಾತ್ರಿಗೆ ಕೆರೆಗೆ ಒಗಿಲಿಕ್ಕೆ ಹಚ್ಚುಟ್ಬೇಕು, ಇದು ಒಂದೇ ನಂದು ಆಜ್ಞೆ ನೀ ಕೊಡು.
ಹೌದು.
ಯಾಕಾಗಲಿ ತಂಗಿ?
ಹೌದು.
ಹಳಿವೆಲ್ಲ ಅರಿವಿ ಗಂಟು ಗೊಳೆ ಮಾಡಿದಳು.
ಹೌದು.
ರಾಜನ ರಾಜವಾಡಿ ಮುಂದೆ ಮಧ್ಯರಾತ್ರಿ ಟೈಮ್ ರಾತ್ರಿ ಹನ್ನೆರಡು ಆಗ್ಯದ.
ಹೌದು.
ಹೋಗಿ ಕೆರೆ ನೀರು ತಗೊಂಡು ರಪ್ ರಪ್ ಒಗಿಲಿಗತ್ತಳು.
ಅವಾಜ್ ಬರ್ಲಕತ್ತು ಮಧ್ಯರಾತ್ರಿಯಾಗ.
ಕೆರಿದಾಗ ಮಧ್ಯರಾತ್ರಿ ಟೈಮ್ ಆಗ್ಯದ, ಕೆರೆ ದಂಡಿಗೆ ಯಾಯ ಹೆಣ್ಮಗಳು ಒಗಿಲಿಗತ್ತಳ ಸಪ್ಪಳ ಕೇಳಿಸಲಗತ್ತ ಅಕ್ಬರ್ ರಾಜಾಗ.
ಹೌದು ಹೌದು.
ಪರದಾನಿ ಇಬ್ರು ಸೈನಿಕರಿಗೆ ಹಚ್ಚುಡ್ತಾನ.
ಹೌದು.
ಏ ಆಕಿ ಯಾರು ಹೆಣ್ಮಗಳಾಳೋ ಈ ಆಳಿಗೆ ಬಂದು ರಾಜೋಡಿ ಖಬರದಿಲ್ಲ ಆಕಿಗೆ,
ಅರಿಬೋಗಿಲಿಕತ್ತಾಳ ಕೆರೆಯಾಗ.
ಯಾವಾಗ ಕೇಳ ಕರ್ಕೊಂಡು ಬರ್ರಿ.
ಹೌದು.
ಹಾದ್ರಿ ಹೋಗಿ ನೋಡುತ್ತಾನ, ಆ ಹೆಣ್ಮಗಳಿಗೆ ಹಿಡ್ಕೊಂಡ್ರು.
ಬೀರ್ಬಲ್ ಮಗಳಿಗೆ
ಆ ಹೆಣ್ಮಗಳು ಹಿಡ್ಕೊಂಡು ತಂದ್ರು ರಾಜವಾಡಿಗೆ ತಂದು ಅಕ್ಬರ ರಾಜನ ಮುಂದೆ ತಂದು ಬಿಟ್ರು.
ಹೌದು.
ಅಕ್ಬರ್ ರಾಜ ಅಂದ, ಏ ತಂಗಿ ಮಧ್ಯರಾತ್ರಿ ಟೈಮ್ ಆಗ್ಯದ, ನೀ ಯಾರಿದ್ದಿ, ಈ ಆಳಿಗೆ ಕೆರೆಗೆ ಒಗಿಲಿಕ್ಕೆ ಬರುದೇನು, ನಿನ್ನ ಹೆಸರು ಏನಂತ ಕೇಳದ.
ಹೌದು ಹೌದು.
ನಾ ಬಿರ್ಬಲನ ಮಗಳು ಇದ್ರಿ ಅಂತ ಹೇಳಿದಳು.
ಹೌದು ಹೌದು. ಮತ್ತೆ ಯಾಕೆ ಬಂದಿದಿ?
ಈ ಆಳಿಗೆ ಯಾಕೆ ಬಂದಿದಿ ಗೊತ್ತಿಲ್ರಿ ಸಾಹೇಬ್ರ ನಿಮಗೆ ಸುದ್ದಿ ಅಂದಳಕ್ಕಿ. ಯಾನು
ಹಾ ಹಾ ಏನಾಗ್ಯದ ತಂಗಿ?
ಏನಿಲ್ರಿ, ನಮ್ಮಪ್ಪ ಹಡ್ದಾನ ಹೊಲಿ ತೊಳ್ಲಿಕ್ಕೆ ಬಂದಿದಂದಳಕ್ಕಿ.
ಹೌದು, ಹರ್ಕತ್ತಿಲ್ಲ.
ನಮ್ಮಪ್ಪ ಹಡ್ದಾನ ಅದೆಲ್ಲ ಹೊಲಿ ತೊಳ್ಲಿಕ್ಕೆ ಬಂದಿದಂದಳು.
ಹೌದು ಹೌದು. ಹೌದು.
ಏ ಹುಚ್ಚಪ್ಪೋರಿ, ಗಂಡಸರು ಯಾರು ಹಡಿತಾರೇನ?
ಹಾ.
ಏ ಹುಚ್ಚ ರಾಜ ಕ್ವಾಣೆ ಅಂದರೆ ಹಾಲು ಕೊಡ್ತದ ಅಂದಳಕ್ಕಿ.
ಹೌದು ಹೌದು.
ನೋಡ್ರಿ, ವಿಷಯ ಹಿಂಗ ನಡಿಬೇಕು.
ಹೌದು.
ಅಕ್ಬರ್ ಪ್ರಶ್ನೆ ಕೇಳಬೇಕು, ಬಿರ್ಬಲ್ ಉತ್ತರ ಹ್ಯಾಂಗ ಯಾನ ತುಪ್ಪಿನಂದು ಬೆಣ್ಣೆಗಿನ ಕೂದಲು ಹೊರಗೆ ಬರ್ತದ ನೋಡಿ, ಹ್ಯಾಂಗ ಬರಿಬೇಕು.
ಹೌದು ಹೌದು.
ವಿಷಯ ಕಗ್ಗ ಬಾಳಿಕೆ ಕಡ್ದಂಗ ಆಗಿರಬಾರ್ದು.
ಹೌದು.
ಕಗ್ಗ ಬಾಳಿಕೆ ಸುಲಿದು ನೋಡ್ರಿ, ಅರ್ಧ ಉಳಿತದ ಸೊಟ್ಟೆ, ಅದಕ್ಕೆ ಹಂಗಾಗಬೇಡ್ದು.
ಹೌದು. ಹೌದು.
ಹಣ್ಣು ಬಾಳಿಕೆ ಸುಲದಂಗೆ ಆಗಿಬೇಕು. ನಿನಗೆ ಒಂದು ಮಾತು ಕೇಳುತ್ತ, ಉಂಡಾಡಿಗೌಡ ಪದ್ಮಗೊಂಡ ಆದಿಗೊಂಡನ ಆರನೇ ಮಗ ಅದಾನ.
ಹೌದು ಹೌದು. ಏನ್ರಿಪ್ಪ ಅದು? ಹಾ ಹಾ. ಹೌದು.
ಮೂರು ಕಣ್ಣಿನ ಹೊತ್ತಿಗೆ ನೇಗಲ್ ಹಚ್ಚಬೇಡ ಅಂದ್ರು ನೇಗಲ್ ಹಚ್ಚದ. ಅದೇ ಕುರಿದಿಂದ ಕಂಬಳಿ ಜಗತ್ತೇ ಎಲ್ಲ ಆಗ್ಯಾದ.
ಹೌದು.
ಮತ್ತ ಹಿಂದ ಹಿರಿಯರಿಗೆ ಇವ್ರು ಯಾರು ವಂಶಜರು ಅದಾರ ಹಿಂದ, ಅವ್ರ ಲಗ್ನಕ್ಕೆ ಪೂಜೆಗೆ ಕಂಬಳಿ ಹತ್ತದ. ಆ ಕಂಬಳಿ ಹಿಂದೆ ಇತ್ತಂದೆ ಅಂದ್ರೆ ಮುಂದೆ ಕುರಿ ಎಬ್ಸುದು ಏನ ಕಾರಣ ಕೇಳಿದ ನಿನಗ?
ಹೌದು ಹೌದು.
ಏ ಕೂಸ ಅಂದ.
ಹೌದು ಹೌದು.
ನೋಡ್ರಿ ಸತ್ಯಪ್ಪ ಕಾಕ ಏನಂದ, ಏ ಕೂಸ ನಿನಗ್ ಗೊತ್ತಿಲ್ಲೋ ಇದು?
ಮಗು ಹೌದು.
ಏ ಕಕ್ಕ ನಿನಗೆ ಹೇಳ್ತ ಕೇಳು, ಈಶೆ ನಿನಗೆ ಬತ್ತಂದ್ರೆ ಹೇಳು.
ಬರ್ಲಿ. ಹೌದು.
ಕಂಬಳಿ ಮೊದಲಿದ್ದುದು ನನಗೆ ಗೊತ್ತದಲ್ಲದು, ಮೊದಲು ಕಂಬಳಿ ಮೂರಿದ್ದುದು ಗೊತ್ತದ ನನಗ.
ಹೌದು. ಹೌದು.
ಕರಿ ಹಿಂದೆ ಕಂಬಳಿ ಅವಲ್ಲ ಕುರಿ ಇಲ್ಲಿ ಎಬ್ಸುದು ಕೊಳ ಮ್ಯಾಲ ಬಿದ್ದಿತ್ತು, ಅದು ಕೇಳಿದ ನಿನಗ.
ಹೌದು ಹೌದು.
ಕರಿ ಕಮಿಟಿ ಅವ್ರ ಆದೇಶ ಅದ, ಮುಂದಿನ ಸಂಧಿಗೆ ಹೇಳ ಅನ್ನೋದಿಲ್ಲ, ಅವ್ರಿಗೆ ಬರಲ್ಲ ಅಂದ್ರೆ ನೀವು ಹೇಳಬೇಕು, ಆದೇಶ ಅದ. ಅದಕ್ಕೆ ಅವ್ರ ವಿಷಯ ನಿತ್ತದ, ವಿಷಯ ಬಿಡುಗಡೆ ನಾನೇ ಹೇಳ್ತ ಕೇಳ್ರಿ.
ಹೌದು.
ಮೂರು ಕಣ್ಣಿನ ಹೊತ್ತಿಗೆ ಉಂಡಾಡಿಗೌಡ ಪದಮೋಡನೆ ಯಾಕೆ ಎಬಸು ಪ್ರಸಂಗ ಬತ್ತು?
ಹೌದು ಹೌದು. ಯಾಕೆ ಬತ್ತು?
ಮೊದಲ ಮೊಟ್ಟ ಮೊದಲ ಕುರಿ ಪಾರ್ವತ ದೇವಿ ಯಾನ ತಲೆಯಾಗ ಕೋರಿಗಳಿದ್ದು ನೋಡ್ರಿ, ಕೋರಿದಿಂದ ಕುರಿ ಉದ್ಭವ ಆಗ್ಯಾವ.
ಹೌದು. ಹೌದು.
ಪಾರ್ವತ ದೇವಿ ಕುರಿ ಕೈದಾಳ, ಕೌರವ ಋಷಿ ಕುರಿ ಕೈದಾನ, ದೇವಾದಿ ದೇವತೆಗಳಲ್ಲಿ ಎನ್ಕೆ ಮಂದಿ ಕುರಿ ಕೈದಾರ.
ಹೌದು. ಹೌದು. ಹೌದು.
ಪಾರ್ವತ ದೇವಿ ಕುರಿ ಕೈದು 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 ಬ್ಯಾಸರ ಐತಕಿಗೆ ನೀಗಲ್ದ ಸಲುವಾದು.
ಹೌದು.
ಅವಾಗ ಕ್ಯಾನ ಮಾಡ್ದಳ್ರಿ,
ಏನ್ ಮಾಡಿದಳು?
ತೆಗ್ಗ ಹೊಡೆದು ತೆಗ್ಗಿನೊಳಗ ನೋಡ್ರಿ ಗುವಾ ಮಾಡ್ದಂಗ ಮಾಡಿ ಎಲ್ಲ ಒಳಗ ಕುರಿ ಹಾಕದಳು.
ಹೌದು.
ಗುವಾ ಮಾಡ್ದಂಗ ಮಾಡಿ ಕುರಿ ಹಾಕಳು, ಒಂದೇ ಕಿಂಡಿತ್ತು, ಅದ್ರೊಳಗೆಲ್ಲ ಹಾಕಿ ಒಂದು ಕಲ್ಲು ಮುಚ್ಚಿಬಿಟ್ಟಳು.
ಹೌದು.
ವಿಷಯ ಕೇಳ್ರಿ, ಲಕ್ಷ ಇಡ್ರಿ.
ಹೌದು.
ಅದೇ ಮ್ಯಾಗ ಹುತ್ತು ಬೆಳೀತು, ಮೂರು ಕಣ್ಣಿನ ಹುತ್ತ ತಿಳಿ ಜಗತ್ತಿದ ಹೆಸರು ಬತ್ತು.
ಹೌದು.
ಉಂಡಾಡಿಗೌಡ ಪದಮಗುಣನೆ ಯಾಕೆ ತೆಗಿಬೇಕಾಗ್ಯದಂದ್ರ, ಯಾವಾಗ ಪಾರ್ವತಾದೇವಿ ಆ ಕುರಿ ಹಾಕಿಳು ಅವಾಗ ಪರಮಾತ್ಮ ಹುಜುತಿ ಹಾಕದ.
ಏನತ್ತ?
ದೇವಿ, ನೀ ಕೈದದ ಕುರಿ ನಿನಗ ಸಲುವಾದಾಗಿಲ್ಲ.
ಹಾ ಹಾ
ಮುಂದ ಒಂದು ಕಾಲದಾಗ ಆದಿಗೊಂಡನ ಆರನೇ ಮಗ ಉಂಡಾಡಿಗೌಡ ಪದಮಗೊಂಡಾಗಿ ನಾನೇ ಹುಟ್ಟಿ ಬಂದು ಈ ಕುರಿ ಸಲುವತ್ತೇಳಿ ಮಾತು ಕೊಟ್ಟನ. ಆ ಮಾತಿಗಾಗಿ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿ ಕುರಿ ತೆಗೆಯುವ ಪ್ರಸಂಗ ಬತ್ತು.
ಹೌದು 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 ಹೌದು.
ಇಂಥವೆಲ್ಲ ಬಿಟ್ಟಿರಿ. ಏ ಕೂಸ, ನಿನಗ ಅದು ತಿಳಿಯಲ್ದು ಇದು ತಿಳಿಯಲ್ದು, ಹ್ಯಾನಿದು ಮಾತ? ಕಂಬಳಿ ಇದ್ದದು ಗೊತ್ತದ.
ಹೌದಾ?
ಪರಮಾತ್ಮ ಒಬ್ರು ಕಂಬಳಿ ಕೊಟ್ಟಾರ. ಏಸು ಕುರಿಗಳಿದ್ದು ಬಿಳಿ ಇದು ಒಂದು ಮುತ್ತೇಳಿ ನೈದಾರ ಅಂದ್ರ ಅದು ಕುರಿ ಯಾವಾದಿತ್ತು, ಇದೆಲ್ಲ ಗೊತ್ತದ. ಇದು ನನಗೆ ತಿಳಿದ ಪ್ರಕಾರ ಪರಮಾತ್ಮಗ ಕುರಿ ಕಂಬಳಿ ಏನು ಕೊಟ್ಟಾರ ನೋಡ್ರಿ.
ಹೌದಾ? ಹೌದು.
ಪರಮಾತ್ಮಗ ಪಾರ್ವತದೇವಿ ಕುರಿ ಕಾಯುವ ಸಮಯದಾಗ ಆ ಪಾರ್ವತ ದೇವಿನೇ ಕೊಟ್ಟಾಳ ಅಂತೇಳಿ ಹಿಂಗೆ ಅನ್ಕೆ ಹಿರಿಯರು ಹೇಳ್ತಾರ.
ಹೌದು. ಹೌದು.
ಅದು ಏನು ಮುತ್ತೇಳಿ ಅದ ಪಾರ್ವತಿದೇ ಗುರುತದ. ಆ ಕುರಿ ಹಿಂಡಿನೊಳಗೆ ಏನು ಬಿಳಿ ಕುರಿಗಳಿದ್ದು ಆ ಬಿಳಿ ಕುರಿಗಳಿಗೆ ಆಶೀರ್ವಾದ ಪಾರ್ವತ ದೇವಿದೇ ಅದ, ಮುತ್ತೈದಿ ಕುರಿ ಅಂತೇಳಿ ಅದಕ್ಕೆ ಹೆಸರದ ಬಂಧುಗಳೇ.
ಹೌದು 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 ಹೌದು.
ಇದು ನನಗೆ ಗೊತ್ತಿದ್ದದು ಸಿದ್ಧಟಿಗೆ. ಇದು ಇಲ್ಲ, ಇದು ಬ್ಯಾರೆದಂದ್ರೂ ಅದಕ್ಕೆ ನಂದೇ ಅಂತ ತಪ್ಪನ್ನಂಗಿಲ್ಲ.
ಹೇಳ್ರಿ.
ಯಾಕಂದ್ರೆ ಹಿರಿಯರ ಅನೇಕ ಮಾತು ಹಾಲು ಮತಕ್ಕೆ ಹಲವಾರು ಮುಖದಿಂದ ಹೇಳ್ಯಾರ.
ಹೌದು.
ಖರೆ ಯಾನ್ ಹಿರಿಯರು ಹೇಳ್ಯಾರ ಅದು ನನಗೆಟ್ಟು ಗೊತ್ತದ ಅಟ್ ಹೇಳ್ಬೇಕಾಗ್ಯದ.
ಹೌದು.
ಮುತ್ತೈದಿ ಕುರಿ ಅಂತೇಳಿ ಬಿಳಿ ಕುರಿಗೆ ಅದ ಮಾನ, ಮತ್ತೊಬ್ಬ ಮತ್ತೊಂದು ಕುರಿಗಿಲ್ಲ. ಇಲ್ಲೆಲ್ಲ ಕುರಿ ಕೈಯವ್ರ ನಿಮ್ಗೆ ಗೊತ್ತದ ಅದು.
ಹೌದು.
ಮುತ್ತೈದಿ ಕುರಿ ಅಂತೇಳಿ ಮಾನ ಎದಕ್ಕದ? ಬಿಳಿ ಕುರಿಗೆ ಅದ.
ಹೌದು.
ಅದು ಪಾರ್ವತಿ ದೇವಿ ಆಶೀರ್ವಾದ ಅದ.
ಹೌದು ಹೌದು.
ಈ ಕಂಬಳಿ ಹಿಂದನು ಇದ್ದು ಮುಂದನು ಅದಾವ ಖರೆ, ಕುರಿ ತೆಗೆಯುವ ಕಾರಣ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚು ಕಾರಣ ಇಟ್ಟೆ ಅದ. ಇದಕ್ಕೆ ಬಿಟ್ಟು ಮತ್ತೊಂದಿಲ್ಲ.
ಹೌದಾ?
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ. ನಿಮಗ ಈಗ ಮಾತಾಡೋದು ರುಚಿ ಕಿತ್ತನು ಆ ಹಾಡಿನ ರುಚಿ ಬಹಳ ಅದ.
ಹೌದು.
ಅದಕ್ಕೆ ನಾಲ್ಕು ನುಡಿ ಚಾಲ ಹಾಡಿ ಹಿರಿ ಕಲಾವಿದರಿ ಚಾನ್ಸ್ ಹೋಗ್ಕದ, ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರುವೇ.
ಇನ್ನೊಂದು ಮಾತು ಹೇಳೋದದ.
ಹೌದು ಹೌದು. ಏನ್ ಹೇಳಿದ್ರಿಪ್ಪ ಮಾತ?
ಇನ್ನೂ ಒಂದು ಮಾತು ಅವ್ರು ಏನಂದ್ರು?
ಏನಂದ್ರು?
ನಾವು ನೀವು ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದಿದ್ದೆವು, ನಾವು ರಾವಣ ಆಗಬಾರದು ರಾಮ ಆಗಬೇಕಂದ್ರು ಅವ್ರು.
ಹೌದು ಹೌದು.
ನಾವು ನೀವೆಲ್ಲರೂ ರಾವಣ ಆಗಬಾರದು, ರಾಮ ಆಗಬೇಕು ಅಂದ್ರೆ ಇವ್ರ ದೃಷ್ಟಿಲಿ ರಾವಣ ಸುಮಾರ.
ಹೌದು, ಹೌದು ಹೌದು.
ಕಾಕ, ನಿನಗೆ ಯಾರು ಹೇಳ್ಯಾರ ರಾವಣ ಆಗಬಾರ್ದು ಅಂತೇಳಿ?
ಹೌದಾ?
ರಾವಣನಲ್ಲಿ ಒಂದು ಒಳ್ಳೆ ಗುಣ ಇತ್ತು.
ಹೌದು ಹೌದು.
ತನ್ನ ಆತ್ಮದ ಏನು ಶರೀರದ ಕರಳು ತೆಗೆದು ಇಣೆ ಮಾಡಿ ಭಗವಂತಗೆ ಭಕ್ತಿ ಮಾಡಿ ಒಲಸ್ಕೊಂಡವಿದ್ದ.
ಹೌದು.
ಖರೆ ಅವನಿಗೆ ದುರ್ಬುದ್ಧಿ ಹಾಕದವರು ದೇವಾದಿ ದೇವತೆಗಳು.
ಹೌದು ಹೌದು.
ಬ್ರಹ್ಮದೇವನ ತಪ ಮಾಡಿದ ಬಳಿಕ ಬ್ರಹ್ಮದೇವ ಏನು ಬೇಕ ಹೇಳಂದಾಗ ದಶ ನೋಡ್ರಿ ಹತ್ತು ತಲೆ ಬೇಡನ ಆಶೀರ್ವಾದ ಆಗ್ಯದ.
ಹೌದು. ಹೌದು.
ಆರು ಕೋಟಿ ಬೇಡನ ಆರು ಕೋಟಿದ ಐಶ್ ಆಶೀರ್ವಾದ ಆಗ್ಯದ.
ಹೌದು.
ಹೌದಲ್ಲ?
ಹೌದು.
ಮುಂದ ಕುಂಭಕರ್ಣ ಭಕ್ತಿ ಮಾಡ್ಯಾನಂತೇಳಿ ಕುಂಭಕರ್ಣ ಬಳಿ ಹೋದ ಬಳಿಕ ರಾವಣನಂಗೆ ಇವ ಬೇಡದಂದ್ರೆ ಹೆಂಗಂತೇಳಿ ತುಡುಗದಿಂದ ಕುಂಭಕರ್ಣನ ನೆಲಗಿ ಮ್ಯಾಗ ಮಾಯ ರೂಪದಿಂದ ಸರಸ್ವತಿಗೆ ಕುಂಡ್ರಲಕ್ಕೆ ಹಚ್ಚಿ ಆರು ತಿಂಗಳ ಎಚ್ಚರ ಆರು ತಿಂಗಳ ನಿದ್ದೆ ಬೇಡಕ್ಕೆ ಹಚ್ಚದವ್ರು ನಿಮ್ಮವ್ರೇ.
ಹೌದು ಹೌದು.
ರಾವಣ ಒಳ್ಳೆ ಇದ್ದ, ಭಕ್ತ್ಯಾಮಿದ್ದ.
ಹೌದು. ಹೌದು.
ಶಿವಪೂಜೆಗೆ ಹೋಗಬೇಕಂದ್ರ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆಲ್ಲ ಒಂದು ಟೈಮ್ದಾಗ ಪೈಟುಣಿಗೆ ಮಾಡಿ ತುಳದಾನ.
ಹೌದು ಹೌದು. ಟ್ರಂಕ್ ಬಾದಾಗೆ ಎಟ್ಟು ಹೋಗ್ಕುರ್ದು.
ಶನಿ ದೇವಗ ಡಬ್ ಕೆಡವಿ ತುಳಿದೋದಕ್ಕಾಗಿ ಶನಿ ಹೇಳ್ತಾನ, ಯಾವಾಗ ನನಗ ತುಳಿದು ನೀ ಮ್ಯಾಗ ಹೋಗಿದೆ ಅಂದ್ರೆ ನನಗ ಕೆಣಕದವನಿಗೆ ಒಬ್ಬನಿಗೆ ಬಿಟ್ಟಿಲ್ಲ, ಒಂದು ದಿನ ನನ್ನಿಂದ ನಿನ್ನ ಮರಣ ಅಂತ ಹೇಳ್ಯಾರ.
ಏನತ್ತ?
ಆ ಕಾರಣಕ್ಕಾಗಿ ಸೀತಾಗ ಎತ್ತಿ ತರು ದುರ್ಬುದ್ಧಿ ಮಾಯರೂಪದಿಂದ ಶನಿದೇವ ಹೋಗಿ ಕೂತಾನ. ಈ ಕಾರಣಕ್ಕಾಗಿ ಸೀತಾಗ ಎತ್ತ್ಯಾನ.
ಹೌದು ಹೌದು.
ಇದು ರಾಮಾಯಣ ಹೇಳ್ತದ.
ಹೌದು.
ಇದೇನ್ ಹೇಳ್ತದ?
ರಾಮಾಯಣ.
ಖರೆ ರಾವಣ ಕೆಟ್ಟವ ಅಲ್ಲ, ರಾವಣ ಒಳ್ಳೆಯವನೇ.
ಹೌದಾ?
ಖರೆ ಅವನಿಗೆ ಕೆಟ್ಟವ್ ಮಾಡ್ದವ್ರು ನೀವು ಇದ್ರಿ.
ಹೌದು ಹೌದು.
ಏನ್ ರಾಮ ಆಗ್ಬೇಕು, ರಾವಣ ರಾಮ ರಾಮ ಆಗ್ಬೇಕಂತೀಯಲ್ಲ, ರಾಮ ದೇವತೆಗಳ ಪಾರ್ಟಿ ಇಲ್ಲ.
ಹೌದು. ಹೌದು.
ಯಾಕೆ ಕೆಟ್ಟವ್ ಮಾಡಿದ್ರಿ?
ಹೌದು ಹೌದು.
ರಾವಣಗೆ ಯಾಕೆ ಕೆಟ್ಟವ್ ಮಾಡಿದ್ರಿ ನೀವು? ರಾವಣ ಒಳ್ಳೆಯವನೇ, ರಾವಣಗೆ ಕೆಟ್ಟವ್ ಮಾಡಿದವ್ರು ನೀವೇ.
ಹೌದು. ಹೌದು ಹೌದು.
ಅದಕ್ಕೆ ಇರ್ಲಿ, ನಾಲ್ಕು ನುಡಿ ಚಾಲ ಹಾಡಿ ಉಭಯ ಕಲಾವಿದ್ರಿ ಚಾನ್ಸ್ ಹೋಗ್ಕದ ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕಳಿ ವಿನಂತಿ.
ಆಗ್ಲಿಯಪ್ಪ. ಸುಳ್ಳ ನುಡಿಬ್ಯಾಡೋ, ತಪ್ಪ ನಡಿಬ್ಯಾಡೋ, ಸುಳ್ಳ ನುಡಿಬ್ಯಾಡೋ, ತಪ್ಪ ನಡಿಬ್ಯಾಡೋ,
ಏನ್ ಮಾಡ್ಬೇಕು?
ಸದ್ಗುರುವಿನ ಸಂಗ ಎಂದು ಬಿಡಬ್ಯಾಡೋ.
ಆಹಾ,
ಸದ್ಗುರು ಮದಗೊಂಡನ ಸಂಗ ಎಂದು ಬಿಡಬ್ಯಾಡೋ.
ನೋಡಿ ಬೇಡ, ತಪ್ಪು ನುಡಿಬ್ಯಾಡೋ, ಸುಳ್ಳು ನುಡಿಬ್ಯಾಡೋ, ತಪ್ಪು ನುಡಿಬ್ಯಾಡೋ, ಸದ್ಗುರುವಿನ ಸಂಗ ಎಂದು ಮರಿಬ್ಯಾಡೋ, ಮನಮೇ ಮಹಾರಾಜರ ಎಂದು ಮರಿಬ್ಯಾಡೋ.
ಸಂಸಾರ ಬ್ಯಾಡನ್ನೋದಿಲ್ಲ ಒಳ ಮಾಡೋ, ಏಸು ಸಂಸಾರದೋಳು
ಇರಬ್ಯಾಡೋ.
ಈ ಹೇಸು ಸಂಸಾರದೋಳು ಇರಬ್ಯಾಡೋ. ಮಡದಿ ನನ್ನ ಉಳದು ಅಂತ ಕೊಡಬ್ಯಾಡೋ.
ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾರಿಗೆ ಹತ್ತಿಲ್ಲ ತಿಳಿಯಾರ.
ಹೌದು ಹೌದು.
ಹೆಂಡತಿ ಬಹಳ ಒಳ್ಳೆಕ್ಕೆದಾಳ, ರೂಪವತಿ ಅದಾಳ ಅಂತೇಳಿ ನಿನ್ನ ಅಂತಕ್ಕಿಗೆ ಕೊಡಬೇಡ, ನಿನಗ ಒಂದಿನ ಹೆಡಗುಡಿ ಕಟ್ತಾಳ.
ಹೌದು, ಹೌದು ಹೌದು.
ನೋಡ್ರಿ, ಸುಳ್ಳಿಲ್ಲಿದ ಮಾತ.
ಹೌದು.
ರಾವಣ ಕೆಟ್ಟ ಒಂದಿದೆ ಅಂತೇಳಿ ನಂದಿಲ್ಲಿ ತಲಿ ಬಿಟ್ಟದ.
ಹೌದು ಹೌದು.
ಯಾಕೆ ಅಂತ ಕೇಳು.
ಯಾಕ್ರಿಪ್ಪ?
ರಾಮ ಆಗಬೇಕು, ರಾವಣ ಆಗಬಾರದತಿ.
ಹಾ ಹಾ.
ರಾಮನೇ ಕೃಷ್ಣ ಅವತಾರದ ಹುಟ್ಟೆನ ನಿಲ್ಲೋ?
ಹೌದು.
ಕೃಷ್ಣ ಅವತಾರದ ಹುಟ್ಟೇನಿಲ್ಲ?
ಹೌದು.
ಕೃಷ್ಣ ಅವತಾರದಾಗ ರಾವಣ ಬರೇ ಏಕೋಚಿತ್ತ ಒಂದೇ ಒಂದು ಸೀತಾಗ ಎತ್ತಿ ಒಯ್ದದಕ್ಕಾಗಿ ಅವ ಕೆಟ್ಟ ಒಂದಿ.
ಹೌದು.
ದೇವಾದಿ ದೇವತೆಗಳಲ್ಲಿ ಇಂದ್ರದೇವ ಗೌತಮ ಋಷಿ ಹೆಂಡತಿ ಐಲ್ಯಾಗ ಮೋಸ ಮಾಡಿ ಬಲಾತ್ಕಾರ ಮಾಡ್ದ.
ಹಾ ಹಾ.
ಅವ್ರ ಮನಿನೇ ಮುರಿದವ.
ಹೌದು.
ಅಂದ್ರು ಅವ್ರು ಒಳ್ಳೆಯವ್ರೇ ನಿನಗೆ.
ಹೌದು ಹೌದು.
ವಿಷ್ಣು ಜಲಂಧರನ ಹೆಂಡತಿ ವೃಂದಾಗ ಹೋಗಿ ಭೋಗ ಕೊಟ್ಟ, ಜಲಂಧರನ ರೂಪ ತೊಟ್ಟು ಅವನು ಒಳ್ಳೆಯವನೇ ನಿನಗೆ. ಬರೇ ಇವ ಒಯ್ದಿಟ್ಟನ ಅಕ್ಕಿಗೆ ಮುಟ್ಟಿಲ್ಲ.
ಹೌದು, ಇವ ಕೆಟ್ಟವ.
ಇವ ಕೆಟ್ಟವ.
ಹೌದು.
ಇವ್ರೆಲ್ಲಾನೇ ಮಾಡ್ಯಾರ ಖರೆ, ಅವ್ರು ಇವನಿಗೆ ಒಳ್ಳೆಯವ್ರೇ.
ಹೌದು ಹೌದು.
ನೋಡ್ರಿ, ಸತ್ಯದಿಂದ ಮಾತಾಡ್ಬೇಕು.
ಹೌದು.
ಸತ್ಯ ಕಾಕನ ಮಾತ ಬಸವಣ್ಣವ್ರ ವಚನ ಹೇಳ್ದಂಗ.
ಹೌದು ಹೌದು.
ಖರೆ ಅಳಗಿ ಪಿಂಟು ಮಾಸ್ತರ್ ನನ್ನ ಮಾತು ಕುಮಾರ್ ಕಕ್ಕೈನ ಮಾತು ಮಾತಾಡ್ದಂಗೆ.
ಧಾಡ್ ಧಾಡ್ ಧಾಡ್.
ಮಾರಿ ಮುಂದೆ.
ಹೌದು.
ಹೊಳ್ಳಿ ಮತ್ತೊಂದು ವರ್ಷ ಕೇಸಾಲಿ ಕರೆ ಇದ್ದ ಮಾತು ಇದ್ದಂಗೆ.
ಹೌದು.
ಹಾ, ಹೌದೇನಿಲ್ಲ?
ಹೌದು.
ಹೇಳು.
ಮಡದಿ ನನ್ನವಳದು ಅಂತ ಕೊಡಬ್ಯಾಡೋ. ಮಡದಿ ನನ್ನವಳೆಂದು ಅಂತ
ಕೊಡಬ್ಯಾಡೋ.
ಕಟ್ಟಿ ಮ್ಯಾಲ ಕೂತು ಗಪ್ಪ
ಹೊಡಿಬ್ಯಾಡೋ.
ಕಟ್ಟಿ ಮ್ಯಾಲ ಕೂತು ಗಪ್ಪ ಹೊಡಿಬ್ಯಾಡೋ, ಸುಳ್ಳ
ನುಡಿಬ್ಯಾಡೋ, ನಡಿಬ್ಯಾಡೋ.
ಸುಳ್ಳ ನುಡಿಬ್ಯಾಡೋ
ತಪ್ಪ ನಡಿಬ್ಯಾಡೋ.
ಸದ್ಗುರು ಮದಗೊಂಡನ ಸಂಗ ಎಂದು ಬಿಡಬ್ಯಾಡೋ, ಸದ್ಗುರು ಮಾಳಪ್ಪನ ಸಂಗ ಎಂದು ಮರಿಬ್ಯಾಡೋ.
ನುಡಿಬ್ಯಾಡೋ, ತಪ್ಪು ನಡಿಬ್ಯಾಡೋ. ಸುಳ್ಳ ನುಡಿಬ್ಯಾಡೋ, ತಪ್ಪು ನಡಿಬ್ಯಾಡೋ. ಸದ್ಗುರುವಿನ ಸಂಗ ಎಂದು ಮರಿಬ್ಯಾಡೋ, ಮರಿಮೇ ಬಾರದ್ರ ಸಂಗ ಎಂದು ಮರಿಬ್ಯಾಡೋ.
ಅಳಿಕೋಗು ಸಂಸಾರ ಅರಿಬ್ಯಾಡೋ.
ರಾಮಕಾಗ ಹೇಳೋರು ಮುದುಕಪ್ಪ ಮಾಸ್ತರ.
ಹೌದ್ ಹೌದು, ಏನ್ ಹೇಳುದ್ರಿಪ್ಪ?
बहुत गई थोड़ी रही वो भी जा रही मगर ताल में भंग ना पाए.
ಹೌದ್ ಹೌದು, ಹೀಗಂದ್ರೆ ಏನ್ರಿಪ್ಪ?
ಬಾಳ ಹೋಗ್ಯದ, ಥೋಡೆ ಉಳದದ.
ಹೌದು,
ಅದನ್ನು ಹೋಲಕ್ಕ ಕೂತದಪ್ಪ, ಹಾದಿ ಬಿಡಬೇಡ. ಇದು ಕುಂಬಾರಿ ಮೇಳದ, ಇದು ಬ್ಯಾರೆ ಮೇಳ ಅಲ್ಲ.
ಹೌದು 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 ಹೌದು
ಇಲ್ಲಿ ಬಹಳ ಕಚ್ಚಿ ಬಿಗುತ್ತಬೇಕು.
ಹೌದು ಹೌದು.
ಅಳಿಕೆದ ಸಂಸಾರ.
ಅಳಿಕೋಗು ಸಂಸಾರ ಅರಿಬ್ಯಾಡೋ. ನೀ ಸತ್ತೋಗು ಮಕ್ಕಳಿಗೆಂದು ಹಡಿಬ್ಯಾಡೋ, ನೀ ಸತ್ತೋಗು ಮಕ್ಕಳಿಗೆಂದು ಹಡಿಬ್ಯಾಡೋ. ಆಗೋಗು ಸಂತಿ ಎಂದು ತರಬ್ಯಾಡೋ, ನೀ ಆಗೋಗು ಸಂತಿ ಎಂದು ತರಬ್ಯಾಡೋ. ನಿಜವಾದ ಸಂತಿ ಹೋಗಿ ಹುಡುಕ್ಯಾಡೋ, ನೀ ನಿಜವಾದ ಸಂತಿ ಹೋಗಿ ಹುಡುಕ್ಯಾಡೋ.
ಸುಳ್ಳು ನುಡಿಬ್ಯಾಡೋ ತಪ್ಪು ನಡಿಬ್ಯಾಡೋ, ಸುಳ್ಳ ನುಡಿಬ್ಯಾಡೋ ತಪ್ಪು ನಡಿಬ್ಯಾಡೋ, ಸದ್ಗುರುವಿನ ಸಂಗ ಎಂದು ಮರಿಬ್ಯಾಡೋ, ಮರಿಬೇ ಬಾರದ್ರ ಸಂಗ ಎಂದು ಮರಿಬ್ಯಾಡೋ.
ಅವ್ರ್ಯಾರು ಇವ್ರ್ಯಾರು ಅನ್ನಬ್ಯಾಡೋ, ಈ ಊರೆಲ್ಲ ನಂದೇ ಎಂದು ಕೂಗ್ಯಾಡೋ, ಈ ಜನ ಎಲ್ಲ ನನ್ನವರೆಂದು ಕೂಗ್ಯಾಡೋ. ಕೊಡುವುದಾನಕ್ಕ ಅಡ್ಡ ಬರಬ್ಯಾಡೋ,
ಹೌದ್ ಹೌದ್.
ಕೊಡುವುದಾನಕ್ಕ ಅಡ್ಡ ಬರಬ್ಯಾಡೋ. ಗೋರ ಗರೀಬರಿಗೆ ಮೋಸ ಮಾಡಬ್ಯಾಡೋ, ಗೋರ ಗರೀಬರಿಗೆ ಮೋಸಂದು ಮಾಡಬ್ಯಾಡೋ.
ಸುಳ್ಳ ನುಡಿಬ್ಯಾಡೋ ತಪ್ಪು ನಡಿಬ್ಯಾಡೋ, ಸುಳ್ಳ ನುಡಿಬ್ಯಾಡೋ ತಪ್ಪು ನಡಿಬ್ಯಾಡೋ, ಸದ್ಗುರುವಿನ ಸಂಗ ಎಂದು ಮರಿಬ್ಯಾಡೋ, ಮರಿಬೇ ಬಾರದ್ರ ಸಂಗ ಎಂದು ಮರಿಬ್ಯಾಡೋ.
ಸಿದ್ದರಾಮ ಮಲ್ಲ ಗುಣಕುದಕ ಸೇರನ ಕಾಲೋ,
ನಾವೇ ಹೋಗ್ಬೇಕಲ್ಲ.
ಸಿದ್ದರಾಮ ಮಲ್ಲ ಗುಣಕುದಕ ಸೇರನ ಕಾಡೋ. ನನಗ ಮಲ್ಲೈನೇ ಸಿಗುತ್ತಾನ ಹೊಳ್ಳಿ ಬರುದು ಬ್ಯಾಡೋ, ನನಗ ಮಲ್ಲೈನೇ ಸಿಗುತ್ತಾನ ಹೊಳ್ಳಿ ಬರುದು ಬ್ಯಾಡೋ. ಕಂಬಿ ಆಯ್ಗಳು ಸಿದ್ದರಾಮಗಂತಾರ ಬಾವೋಡೋ, ಕಂಬಿ ಆಯ್ಗಳು ಸಿದ್ದರಾಮಗಂತಾರ ಬಾವೋಡೋ. ಅವ್ರ ಜೋಡಿ ತಿಂಗಳ ತಿರುಗಿ ತಂಗಳ ಉಂಡ ಭಕ್ತಗ ಮೂಡೋ, ಅವ್ರ ಜೋಡಿ ತಿಂಗಳ ತಿರುಗಿ ತಂಗಳ ಉಂಡ ಭಕ್ತಗ ಮೂಡೋ.
ಸುಳ್ಳ ನುಡಿಬ್ಯಾಡೋ ತಪ್ಪ ನಡಿಬ್ಯಾಡ, ಸುಳ್ಳ ನುಡಿಬ್ಯಾಡ, ತಪ್ಪ ನಡಿಬ್ಯಾಡ. ಸದ್ಗುರುವಿನ ಸಂಘ ಎಂದು ಮರಿಬ್ಯಾಡು, ಮರಿಬೇ ಬಾರದ್ರ ಸಂಘ ಎಂದು ಮರಿಬ್ಯಾಡು.
ಶ್ರೀ ಸಲ್ಕೋಗಿ ಸಿದ್ದರಾಮಯ್ಯ ಅಂತಾರ ದೇವರಿಗೆ ನೋಡು. ಇವ ದೇವರಲ್ಲ ಕರಿಕಲಹಾನ ನಾಲು ಕುರುಡೋ. ಇವ ದೇವರಲ್ಲ ಕರಿಕಲಹಾನ ನಾಲು ಕುರುಡೋ. ಕಂಬರಿ ಕೊಳ್ಳದಾಗ ಜಿಗಿಲಕ್ಕ ಹೋದ ಮಲ್ಲಯ್ಯ ಅಂದ ಬ್ಯಾಡೋ. ಕಂಬರಿ ಕೊಳ್ಳದಾಗ ಜಿಗಿಲಕ್ಕ ಹೋದ ಮಲ್ಲಯ್ಯ ಅಂದ ಬ್ಯಾಡೋ. ಸಿದ್ದರಾಮನ ಕೈ ಹಿಡಿದು ಅಪ್ಪಿಕೊಂಡ ಮಲ್ಲಯ್ಯ ನೋಡು. ಸಿದ್ದರಾಮನ ಕೈ ಹಿಡಿದು ಅಪ್ಪಿಕೊಂಡ ಮಲ್ಲಯ್ಯ ನೋಡು.
ಸುಳ್ಳ ನಡಿಬ್ಯಾಡ, ತಪ್ಪ ನಡಿಬ್ಯಾಡ. ಸುಳ್ಳ ನುಡಿಬ್ಯಾಡ, ತಪ್ಪ ನಡಿಬ್ಯಾಡ. ಸದ್ಗುರುವಿನ ಸಂಘ ಎಂದು ಮರಿಬ್ಯಾಡು, ಮರಿಬೇ ಬಾರದ್ರ ಸಂಘ ಎಂದು ಮರಿಬ್ಯಾಡು.
ಬಾಲ್ಯದಲ್ಲಿ ದೇವರ ಕಂಡ ಎಂತ ಪವಾಡ. ನಾವು ದೇವರ ಸೇವದ ಕಾಲ ಕಳೆದರ ಬರುದಿಲ್ಲ ಕೇಡು. ನಾವು ದೇವರ ಸೇವದ ಕಾಲ ಕಳೆದರ ಬರುದಿಲ್ಲ ಕೇಡು.
ಮತ್ತೇನಾತು?
ನನ್ನಪ್ಪ ಅಮ್ಮಗಿ ನೆರೆದ ನಮ್ಮ ಮುಮ್ಮೆಡಗುಡ್ಡು. ನನ್ನಪ್ಪ ಅಮ್ಮಗಿ ನೆರೆದಾನ ಮುಮ್ಮೆಟಗುಡ್ಡು. ನನ್ನ ಗುರು ಮದಗೊಂಡರ ಪಾದ ಭಕ್ತಿಲಿ ಹಾಡು. ನನ್ನ ಗಂಡ ಮದಗೊಂಡರ ಪಾದ ಭಯ ಇಲ್ಲಿ ಹಾಡು.
ಸುಳ್ಳ ನುಡಿಬ್ಯಾಡ, ತಪ್ಪು ನಡಿಬ್ಯಾಡ. ಸುಳ್ಳ ನುಡಿಬ್ಯಾಡ, ತಪ್ಪು ನಡಿಬ್ಯಾಡ. ಸದ್ಗುರುವಿನ ಸಂಘ ಎಂದು ಮರಿಬ್ಯಾಡು, ಮರಿಬೇ ಬಾರದ್ರ ಸಂಘ ಎಂದು ಮರಿಬ್ಯಾಡು.
ಆನೆ ಯಾಕೋ ಇರಲಿ ಹ್ಯಾಂಗ್ಯಾಕೋ.
ನೀ ಯಾಕೋ ಇರಲಿ ಹ್ಯಾಂಗ್ಯಾಕೋ, ನಿನ್ನ ನಾಮದ ಬಲ ಇದ್ದರ ಸಾಕೋ, ಗುರುವೇ ನಾಮದ ಬಲ ಇದ್ದರ ಸಾಕೋ.
ನೀ ಯಾಕೋ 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 ಇಲ್ಲಿ ಯಾಕೋ, ನಿನ್ನ ನಾಮದ ಬಲ ಇದ್ದರೆ ಸಾಕು, ನಿನ್ನ ನಾಮದ ಬಲ ಇದ್ದರೆ ಸಾಕು.
ಆ ತಿಳಿಯಪ್ಪ ತಿಳಿದು ಉಳಿಯಪ್ಪ, ತಿಳಿಯಪ್ಪ ತಿಳಿದು ಉಳಿಯಪ್ಪ, ನೀ ಬೆಳೆಯಪ್ಪ ಬಾಳಿ ಸುಳಿಯಪ್ಪ, ನೀ ಬೆಳೆಯಪ್ಪ ಬಾಳಿ ಸುಳಿಯಪ್ಪ.
ತಿಳಿಯಪ್ಪ ಉಳಿಯಪ್ಪ, ತಿಳಿಯಪ್ಪ ಉಳಿಯಪ್ಪ, ಬೆಳೆಯಪ್ಪ ಬಳಿ ಸುಳಿಯಪ್ಪ, ಬೆಳೆಯಪ್ಪ ಬಳಿ ಸುಳಿಯಪ್ಪ.
ನೀಲಮ್ಮಂತಳ ಎಲ್ಲಿ ಹಾದಿ ಕೂಸ.